ಸ್ನೇಹಿತರೆ, ಯಶೋಧ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಮಹಾಭಾರತ ಮುಂದುವರೆದ ಭಾಗ ನೋಡೋಣ ಬನ್ನಿ. ಅರ್ಜುನ ಅಗ್ನಿಗೆ ಹೇಳಿದ, ಮಹಾತ್ಮನೇ, ಖಂಡಿತವಾಗಿಯೂ ನಾನು ಇಂದ್ರನನ್ನು ಎದುರಿಸಿ ನಿನ್ನ ಅಪೇಕ್ಷೆಯನ್ನು ಈಡೇರಿಸುವೆ. ಆದರೆ ನನಗೆ ನನ್ನ ಶಕ್ತಿಗೆ ತಕ್ಕಂಥ ಧನಸ್ಸು ಬೇಕಾಗಿದೆ. ನಾನು ಎಷ್ಟು ವೇಗವಾಗಿ ಬಾಣಗಳನ್ನು ಬಿಡುತ್ತೇನೆಂದರೆ ಸಾಧಾರಣ ಬತ್ತಳಿಕೆಯಿಂದ ನನಗೆ ಅನುಕೂಲವಾಗದು. ಎಂದೂ ಬರಿ ಬರಿದಾಗದಂಥ ಸದಾಕಾಲವೂ ಬಾಣಗಳಿಂದ ತುಂಬಿರುವಂತಹ ಬತ್ತಳಿಕೆ ಬೇಕು. ಅಲ್ಲದೆ ಈಗ ನನ್ನ ಬಳಿ ಇರುವ ರಥಕ್ಕೆ ವಿಶೇಷವಾದ ಅಸಾಧಾರಣವಾದ ಬಾಣ ಬತ್ತಳಿಕೆಗಳನ್ನು ಹೊರುವ ಶಕ್ತಿಯಿಲ್ಲ. ನನಗೊಂದು ರಥ ಬೇಕು. ಅದಕ್ಕೆ ಸರಿಸಾಟಿಯಾಗುವ ಅಶ್ವಗಳು ಬೇಕು. ಕೃಷ್ಣನಿಗೂ ಅವನ ಕಾರ್ಯಭಾರಕ್ಕೆ ಅನುಗುಣವಾದ ಆಯುಧಗಳು ಬೇಕು. ನಿನ್ನ ಅಪೇಕ್ಷೆಯನ್ನು ನಾನು ಈಡೇರಿಸುವೆ. ಆದರೆ ಅದಕ್ಕೆ ಅಗತ್ಯವಾದ ಈ ಸಾಧನಗಳನ್ನು ನೀನು ಒದಗಿಸಬೇಕು. ಅರ್ಜುನನ ಮಾತುಗಳನ್ನು ಆಲಿಸಿದ ನಂತರ ಅಗ್ನಿ ತನ್ನ ಮಿತ್ರ ಮಳೆ ದೇವತೆ ವರುಣನನ್ನು ನೆನಪಿಸಿಕೊಂಡ. ವರುಣ ತಕ್ಷಣ ಪ್ರತ್ಯಕ್ಷನಾದ. ಅಗ್ನಿ ತನ್ನ ಆ ಕ್ಷಣದ ಅಗತ್ಯವನ್ನು ತಿಳಿಸಿದ. ವರುಣ ಒಂದು ಕೋಟಿ ಧನುಸ್ಸಿಗೆ ಸಮನಾದ ಧನಸ್ಸೊಂದನ್ನು ಕರುಣಿಸಿದ. ಅದೇ ಗಾಂಡೀವ. ಎಂದಿಗೂ ಬರಿದಾಗದಂಥ ಅಕ್ಷಯ ಬತ್ತಳಿಕೆಯೊಂದನ್ನು ಅಗ್ನಿ ಅರ್ಜುನನಿಗೆ ಅನುಗ್ರಹಿಸಿದ. ಜೊತೆಗೆ ಆಕ್ರಮಿಸಲು ಸಾಧ್ಯವಾಗದ ವಾಯುವೇಗದಲ್ಲಿ ಚಲಿಸುವ ರಥವೊಂದನ್ನು ಕೊಟ್ಟ. ಈ ರಥಕ್ಕೆ ಅದ್ಭುತವಾದ ನಾಲ್ಕು ಶ್ವೇತಾಶ್ವಗಳನ್ನು ಹೂಡಲಾಗಿತ್ತು. ಈ ರಥವನ್ನು ಬೇರಾರೂ ಅಲ್ಲ, ಸ್ವರ್ಗಲೋಕದ ವಾಸ್ತುಶಿಲ್ಪಿ ವಿಶ್ವಕರ್ಮನೇ ಸೃಷ್ಟಿಸಿದ್ದ. ರಥದ ಚಕ್ರಗಳ ಸದ್ದಿಗೆ ಶತ್ರುಗಳು ಗಡಗಡ ನಡುಗುತ್ತಿದ್ದರು. ಅಂಥ ರಥವನ್ನು ಅಗ್ನಿಯು ಕೃಷ್ಣನಿಗೆ ಒಂದು ಚಕ್ರವನ್ನು, ಅಪಾರ ಸಾಮರ್ಥ್ಯದ ಆಗ್ನೇಯಾಸ್ತ್ರವನ್ನು ನೀಡಿದ. ವರುಣ ಕೌಮೋದಕೀ ಗದೆಯನ್ನು ಕೃಷ್ಣನಿಗೆ ಕೊಟ್ಟ. ಕೃಷ್ಣ ಮತ್ತು ಅರ್ಜುನರಿಗೆ ಈಗ ಅವರ ಶಕ್ತಿ ಸಾಮರ್ಥ್ಯಗಳಿಗೆ ತಕ್ಕುದಾದ ಆಯುಧಗಳು ದೊರಕಿದ್ದವು. ಅರ್ಜುನ ಅಗ್ನಿಗೆ ರಕ್ಷಣೆಯ ಅಭಯವನ್ನಿತ್ತ. ಅಭಯವನ್ನಿತ್ತು ಎಲ್ಲ ದಿಕ್ಕುಗಳಿಂದಲೂ ಅರಣ್ಯದ ಮೇಲೆ ಆಕ್ರಮಣ ನಡೆಸುವಂತೆ ತಿಳಿಸಿದ. ಅನಂತರ ಹಿಂದೆಂದೂ ಕಂಡು ಕೇಳರಿಯದಂಥ ದಳ್ಳುರಿ ಹೊತ್ತಿಕೊಂಡಿತು. ಅಗ್ನಿ ಒಂದಾದ ಮೇಲೊಂದರಂತೆ ಅರಣ್ಯದ ವಿವಿಧ ಭಾಗಗಳನ್ನು ಕಬಳಿಸುತ್ತಾ ಮುನ್ನಡೆದ. ಅರಣ್ಯ ಗುಡುಗು ಸಿಡಿಲುಗಳಂಥ ಸದ್ದಿನಿಂದ ತುಂಬಿಹೋಯಿತು. ಅರಣ್ಯದ ಒಂದು ತುದಿಯಲ್ಲಿ ಅರ್ಜುನ ಮತ್ತು ಇನ್ನೊಂದು ತುದಿಯಲ್ಲಿ ಕೃಷ್ಣ ಅರಣ್ಯದ ಕಾವಲುಗಾರರಂತೆ ನಿಂತಿದ್ದರು.
ಅಗ್ನಿಯ ಜ್ವಾಲೆ ಆಕಾಶಕ್ಕೆ ಚಿಮ್ಮಿತು. ಇಡೀ ಅರಣ್ಯಕ್ಕೆ ಮತ್ತು ಸುತ್ತಲ ಪರಿಸರಕ್ಕೆ ಬೆಳಕಿನ ದೊಂದಿ ಹೊತ್ತಿಸಿತು. ಅರಣ್ಯದಲ್ಲಿ ವಾಸಿಸುತ್ತಿದ್ದ ಪ್ರಾಣಿ ಪಕ್ಷಿಗಳು ಹೆದರಿ ದಿಕ್ಕಾಪಾಲು ಓಡಿದವು. ಆದರೆ ಯಾವ ದಿಕ್ಕಿಗೆ ಹೋದರೂ ಅವು ಪಾರಾಗುವಂತಿರಲಿಲ್ಲ. ಎಲ್ಲ ಕಡೆಯೂ ಅಗ್ನಿಯ ರುದ್ರನರ್ತನ ನಡೆದಿತ್ತು. ಅರಣ್ಯದ ಕ್ರೂರಮೃಗಗಳು ಅಗ್ನಿಗೆ ಆಹುತಿಯಾದವು. ಕೃಷ್ಣ ಮತ್ತು ಅರ್ಜುನರು ಅವು ತಪ್ಪಿಸಿಕೊಳ್ಳಲಾಗದಂತೆ ಮಾಡಿದ್ದರು. ಹಕ್ಕಿಗಳು ಚೀರುತ್ತ ಮೇಲಕ್ಕೆ ಹಾರಿದವಾದರೂ ಅಗ್ನಿ ಜ್ವಾಲೆಗಳು ಅವುಗಳನ್ನು ನುಂಗಿಹಾಕಿದವು. ಅಗ್ನಿಯ ತಾಪ ಎಷ್ಟಿತ್ತೆಂದರೆ ಅರಣ್ಯದ ಸರೋವರಗಳಲ್ಲಿನ ನೀರು ಕುದ್ದು ಕುದ್ದು ಆವಿಯಾಯಿತು. ನಿರ್ದಯಿಯಾದ ಅಗ್ನಿಯು ನಡೆಸಿರುವ ಅನಾಹುತವನ್ನು ಕಂಡ ಇಂದ್ರ ತನ್ನ ಮಿತ್ರನಾದ ತಕ್ಷಕನ ನೆರವಿಗೆ ಧಾವಿಸಿ ಬಂದ. ಅವನು ಕೂಡಲೇ ಮಳೆ ಸುರಿಸುವ ಕಪ್ಪು ಮೋಡಗಳನ್ನು ಕಳುಹಿಸಿದ. ಕಪ್ಪು ಮೋಡಗಳು ಆಗಸವನ್ನು ಆವರಿಸಿದವು. ಧಾರಾಕಾರವಾಗಿ ಮಳೆ ಸುರಿಸಿದವು. ಆದರೆ ದಳ್ಳುರಿಯ ಮುಂದೆ ಅದರ ಆಟ ಸಾಗಲಿಲ್ಲ. ಮಳೆಯ ಹನಿಗಳು ನೆಲಕ್ಕೆ ಬೀಳುವ ಮೊದಲೇ ಅಗ್ನಿಯ ಭಯಂಕರ ತಾಪಕ್ಕೆ ಆವಿಯಾಗಿ ಬಿಡುತ್ತಿದ್ದವು. ಇಂದ್ರನಿಗೆ ವಿಪರೀತ ಸಿಟ್ಟು ಬಂತು. ಆಕ್ರೋಶಭರಿತನಾಗಿ ಇನ್ನೂ ದಟ್ಟವಾದ ಮೋಡಗಳನ್ನು ಕಳುಹಿಸಿದ. ಹೀಗಾಗಿ ಮಳೆ ಮತ್ತು ಅಗ್ನಿಯ ನಡುವೆ ಭಯಂಕರ ಯುದ್ಧ ಪ್ರಾರಂಭವಾಯಿತು. ಅರ್ಜುನ ಈಗ ಬಾಣಗಳ ಸುರಿಮಳೆಯನ್ನು ತ್ವರಿತಗೊಳಿಸಿದ. ಮಳೆಯ ಒಂದು ಹನಿಯೂ ಧರೆಗೆ ಬೀಳದಂತೆ ಬಾಣಗಳ ಬಲೆ ನೇಯ್ದ. ಯಾವ ಪ್ರಾಣಿಯಿಂದಲೂ ತಪ್ಪಿಸಿಕೊಳ್ಳಲಾಗಲಿಲ್ಲ. ಅರಣ್ಯದ ಪ್ರಾಣಿಪಕ್ಷಿಗಳ ಮೇಲೆ ಈ ಅನಾಹುತ ಎರಗಿದಾಗ ಸರ್ಪರಾಜ ತಕ್ಷಕ ಅಲ್ಲಿರಲಿಲ್ಲ. ಅವನ ಮಗ ಅರಣ್ಯದೊಳಗಿದ್ದ. ಮಗ ಅಗ್ನಿಯಿಂದ ಪಾರಾಗಲು ಯತ್ನಿಸಿ ವಿಫಲನಾಗಿದ್ದ. ಅವನ ತಾಯಿ ಮಗನನ್ನು ಉಳಿಸುವ ಪ್ರಯತ್ನವಾಗಿ ಅವನ ಶಿರೋಭಾಗವನ್ನು ಮೊದಲು ಬಾಯೊಳಗೆ ಹಾಕಿಕೊಂಡು ನುಂಗಿದಳು. ಬಾಲವನ್ನು ನುಂಗುತ್ತಿದ್ದಂತೆ ಈ ವಿದ್ಯಮಾನ ಅರ್ಜುನನ ಗಮನಕ್ಕೆ ಬಂತು. ಅರ್ಜುನ ತಕ್ಷಣವೇ ತನ್ನ ಬಾಣಗಳಿಂದ ತಾಯಿ ಸರ್ಪಿಣಿಯ ಶಿರಚ್ಛೇದ ಮಾಡಿದ. ಅವಳ ಮಗನನ್ನಾದರೂ ಪಾರುಮಾಡುವುದು ಸದ್ಯಕ್ಕೆ ಇಂದ್ರನ ಅಪೇಕ್ಷೆಯಾಗಿತ್ತು. ಆದ್ದರಿಂದ ಇಂದ್ರ ಪ್ರಚಂಡವಾದ ಚಂಡಮಾರುತವನ್ನೆಬ್ಬಿಸಿದ. ಇದರಿಂದ ಅರ್ಜುನ ಒಂದು ಕ್ಷಣ ತಬ್ಬಿಬ್ಬಾದ. ತಕ್ಷಕನ ಮಗ ಅಶ್ವಸೇನ ಈ ಅವಾಂತರದ ಲಾಭ ಪಡೆದು ಅಲ್ಲಿಂದ ಪಾರಾದ. ಇದು ಅರ್ಜುನನನ್ನು ಕೆರಳಿಸಿತು. ಕ್ರೋಧದಿಂದ ಅರ್ಜುನ ವ್ಯವಸ್ಥಿತವಾಗಿ ಅರಣ್ಯದಲ್ಲಿನ ಪ್ರಾಣಿಗಳನ್ನು ನೆಗೆದು ಹಾರಿ ಕುಪ್ಪಳಿಸಿ ಅಗ್ನಿಯಿಂದ ತಪ್ಪಿಸಿಕೊಳ್ಳಲೆತ್ನಿಸುತ್ತಿದ್ದ ಎಲ್ಲ ಪ್ರಾಣಿಗಳನ್ನು ಸಂಹರಿಸಿದ. ಅಗ್ನಿ ಕೃಷ್ಣ ಮತ್ತು ಅರ್ಜುನ ಪಾರಾಗಿಹೋದ ಸರ್ಪಕ್ಕೆ ಶಾಪ ಹಾಕಿದರು.
ಅರ್ಜುನ ಈಗ ಇಂದ್ರನಿಗೆ ಮುಖಾಮುಖಿಯಾಗಲು ಸಿದ್ಧನಾಗಿ ನಿಂತಿದ್ದ. ಇಂದ್ರ ಪ್ರಯೋಗಿಸಿದ ಇಂದ್ರಾಸ್ತ್ರ ಆಕಾಶವನ್ನು ಮೋಡಗಳಿಂದ ಮರೆಮಾಡಿತ್ತು. ಗುಡುಗು ಸಿಡಿಲು ಮಿಂಚುಗಳು ಗಾಳಿಗರ್ಭದೊಳಗಿಂದ ಸ್ಫೋಟಿಸುತ್ತಿದ್ದವು. ಅರ್ಜುನ ವಾಯುವ್ಯಾಸ್ತ್ರವನ್ನು ಪ್ರಯೋಗಿಸಿದ. ಗುಡುಗು ಸಿಡಿಲು ಮಿಂಚುಗಳ ಆರ್ಭಟ ಸ್ವಲ್ಪ ತಗ್ಗಿತು. ಅಗ್ನಿಗೆ ಪರಮಾನಂದವಾಯಿತು. ತನ್ನ ಜ್ವಾಲಾನಾಲಿಗೆಗಳನ್ನು ಚಾಚಿ ಕಬಳಿಸತೊಡಗಿದ. ಗರುಡ ಸಂತತಿಗೆ ಸೇರಿದ ಪಕ್ಷಿಗಳು ಭುಗ್ಗನೆ ಜ್ವಾಲೆಗಳನ್ನು ಕಾರಲಾರಂಭಿಸಿದವು. ಅರ್ಜುನ ಅವುಗಳನ್ನು ಪರಿಭ್ರಮಣಗೊಳಿಸಿ ರಾಕ್ಷಸರು, ಗಂಧರ್ವರು, ಯಕ್ಷರು ಅಪರಿಮಿತ ಉತ್ಸಾಹ ಚಿಮ್ಮುತ್ತಾ ಮುಂದೆ ಬಂದರು. ಅವರು ಶತ್ರುಗಳ ಮೇಲೆ ಬಂಡೆಗಳನ್ನು ತೂರುವಂಥ ಅಸ್ತ್ರಗಳನ್ನು ತಂದಿದ್ದರು. ಆದರೆ ಅರ್ಜುನನ ಮಾರಕ ಬಾಣಗಳು ಮತ್ತು ಕೃಷ್ಣನ ಅಪ್ರತಿಹತ ಚಕ್ರ ಅವರೆಲ್ಲರನ್ನೂ ಸಂಹಾರಗೈದವು. ಧನ್ಯವಾದಗಳು. ಮಹಾಭಾರತ ಮುಂದುವರಿಯಲಿದೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.